ಉಪ್ಪೂರು ಗ್ರಾಮದಲ್ಲಿ ಜಿಲ್ಲಾಡಳಿತವು ಸುಮಾರು 80 ಎಕರೆ ಜಾಗದಲ್ಲಿ ಬೀದಿ ನಾಯಿಗಳ ಶೆಲ್ಟರ್ ನಿರ್ಮಿಸಲು ಜಾಗ ಗುರುತಿಸಿದ್ದು, ಇದನ್ನು ವಿರೋಧಿಸಿ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಉಪ್ಪೂರಿನ 3 ಗ್ರಾಮದ ಗ್ರಾಮಸ್ಥರು ಬೃಹತ್ ಪ್ರತಿಭಟನೆ ನಡೆಸಿದರು. ಮಣಿಪಾಲದ ಕಾಯಿನ್ ಸರ್ಕಲ್ ಬಳಿಯಿಂದ ಪ್ರತಿಭಟನಾಕಾರರು ಕಾಲ್ನಡಿಗೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ತನಕ ಸಾಗಿ ಬಂದರು. ಕೈಯಲ್ಲಿ ಭಿತ್ತಿಪತ್ರ ಹಿಡಿದು ಘೋಷಣೆ ಕೂಗುತ್ತಾ ಯೋಜನೆಯನ್ನು ವಿರೋಧಿಸಿದರು. ಬಳಿಕ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನಾ ಸಭೆ ಜರುಗಿತು. ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಉಪ್ಪೂರು ಪಂಚಾಯತ್ನ ಮಾಜಿ ಸದಸ್ಯ ಹಾಗೂ ಹೋರಾಟಗಾರರಾದ ಫ್ರಾಂಕಿ ಡಿಸೋಜಾ, ಈ ಹಿಂದೆ ಅನೇಕ ಉತ್ತಮ ಯೋಜನೆಗಳು ಬರುತ್ತವೆ ಎಂದು ಹೇಳಿದ್ದರೂ ಆ ಯೋಜನೆಗಳು ಈ ಉಪ್ಪೂರಿಗೆ ಬಾರದೆ ಬೇರೆ ಕಡೆ ವರ್ಗಾವಣೆಯಾಗಿದೆ. ಉಪ್ಪೂರಿನ ಜನರಿಗೆ ಅನುಕೂಲವಾಗುವ ಅನೇಕ ಯೋಜನೆಗಳಿಗೆ ಇಲ್ಲಿನ ಗ್ರಾಮಸ್ಥರು ಸಹಕರಿಸಿದ್ದಾರೆ. ಆದರೆ ಜನರಿಗೆ ತೊಂದರೆ ಕೊಡುವ ಈ ಬೀದಿ ನಾಯಿ ಶೆಲ್ಟರ್ ಉಪ್ಪೂರಿಗೆ ಬರಲು ಅವಕಾಶ ನೀಡೋದಿಲ್ಲ. ಈ ಬಗ್ಗೆ ಇಲ್ಲಿನ ಜನಪ್ರತಿನಿಧಿಗಳು ಸಹ ಎಚ್ಚೆತ್ತು ಸರ್ಕಾರದ ಗಮನ ಸೆಳೆಯಬೇಕು. ಈ ಬಗ್ಗೆ ಜಿಲ್ಲಾಡಳಿತ ಸೂಕ್ತ ನಿರ್ಧಾರ ಕೈಗೊಳ್ಳಬೇಕು. ಯೋಜನೆಯನ್ನು ಜನವಸತಿ ಇಲ್ಲದ ಕಡೆ ವರ್ಗಾಯಿಸಬೇಕು ಎಂದರು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಗ್ರಾಮಸ್ಥರಾದ ಅಜಯ್ ಶೆಟ್ಟಿ, ನಳಿನಿ, ರಾಘವೇಂದ್ರ ಮುಂತಾದವರು ಮಾತನಾಡಿದರು. ಕಾಂಗ್ರೆಸ್ ಮುಖಂಡರಾದ ಜಯಪ್ರಕಾಶ್ ಹೆಗ್ಡೆ, ವೆರೋನಿಕಾ ಕರ್ನೇಲಿಯೋ, ಪ್ರಸಾದ್ ರಾಜ್ ಕಾಂಚನ್ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಪ್ರತಿಭಟನೆಗೆ ಆಗಮಿಸಿದ ಶಾಸಕ ಯಶ್ಪಾಲ್ ಸುವರ್ಣ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿ, ಗ್ರಾಮ ಪಂಚಾಯತ್ ಸದಸ್ಯರಿಗೂ ತಿಳಿಸದೆ, ಸ್ಥಳೀಯರಿಗೆ ಯಾವುದೇ ಮಾಹಿತಿ ನೀಡದೆ ಉಪ್ಪೂರಿನ ಈ ಜನವಸತಿ ಪ್ರದೇಶದಲ್ಲಿ ಬೀದಿ ನಾಯಿ ಶೆಲ್ಟರ್ ಮಾಡಲು ಜಿಲ್ಲಾಡಳಿತ ಹೊರಟಿದೆ. ಇದರ ಬಗ್ಗೆ 3 ಗ್ರಾಮದ ಸ್ಥಳೀಯರ ವಿರೋಧ ಇದೆ ಎಂಬುದನ್ನು ಕಿವಿ ಕೇಳಿಸದ ಕಾಂಗ್ರೆಸ್ ಸರ್ಕಾರಕ್ಕೆ ತಿಳಿಸಬೇಕಾಗಿದೆ. ಇನ್ನು 3 ದಿನಗಳಲ್ಲಿ ಪಂಚಾಯತ್ನ ಅಧಿಕಾರ ಅವಧಿ ಮುಕ್ತಾಯಗೊಳ್ಳಲಿದೆ. ಅದರ ಮುಂಚೆಯೇ ಜಿಲ್ಲಾ ಉಸ್ತುವಾರಿಗಳ ನೇತೃತ್ವದಲ್ಲಿ ಸಭೆ ನಡೆಸಿ ಸೂಕ್ತ ನಿರ್ಧಾರ ಕೈಗೊಳ್ಳಬೇಕು. ಇಲ್ಲವಾದರೆ ಮುಂದೆ ಯಾರ ಮಾತನ್ನು ಸಹ ಅಧಿಕಾರಿಗಳು ಕೇಳದಿರುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಈ ಯೋಜನೆಯನ್ನು ಬೇರೆ ಕಡೆ ವರ್ಗಾಯಿಸುವ ಈ ಹೋರಾಟದಲ್ಲಿ ನನ್ನ ಬೆಂಬಲವಿದೆ ಎಂದರು. ಇದೇ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಮನವಿಯನ್ನು ಅಪರ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು.
ಎಂಕಲಿಗೆ ಅಕ್ರಮ ಸಕ್ರಮದ ಈ ನಿವೇಶನ ಪಟ್ಟೋಡ ಅಂದದ್ದು ಅಚ್ವ ವರ್ಷ నుంచి ಕೆಲವು ಅಕ್ರಮ ಸಕ್ರಮದ ಫೈಲ್ ಪೆಂಡಿಂಗ್ ಉಂಡ. ಕಾಲಮ್ ನಂಬರ್ 50 ಅವಡ್ ಅಂಚನೆ ನಮೂನೆ 53 ಅವಡ್ ಮುರಾಣಿ ಮುರಾಣಿ ಇಂಚಪ್ಪದ ಬತ್ತಿನಂಚಿನ 57 ಅವಡ್ ಅರ್ಜಿ ಅವೇನ್ ಪೂರ ದುಮ್ಮದ ಬತ್ತಿ ತಿಂಚಿನ DC 57 ನಮೂನೆ ಒಬ್ಬರದ ಮಾತಿರ್ಲಲ್ಲ ಅರ್ಜೆಂಟ್ ರಿಜೆಕ್ಟ್ ಮಾಡಿದೆ. ಏನೋ ಒಂಜಿ ಭಿನ್ನಯದಾದ ಬಂಡ ಏನ ಜಿಲ್ಲಾಧಿಕಾರಿಗೆ ಅಂಚನೆ ನಮ್ಮ ಬ್ರಹ್ಮಾವರದ ತಹಶೀಲ್ದಾರ್ಗೆ ಕಂದಾಯದ ಇಲಾಖೆ ದಗಲೆಗೆ ಮಾತೆರೆಗ್ಲ ಎಂಕಲ್ನ ಒಂಜಿ ಎನ್ನ ಭಿನ್ನಯ ಜನಕುಲೆ ಪರವಾದ ಸುರುಕಾದ ನಿಗಲು ನಮ್ಮ ಊರ್ದ ಜನಕುಲು ಈ ನಿವೇಶನಗ ಕಾತೊಂದುಲ್ಲೇರು. ಎತ್ತು ದಿನದಿಂಚಿ ಎತ್ತು ವರ್ಷದಿಂಚಿ ಐಟ್ ಒರಿ ಯಾನ್ಲ ಉಲ್ಲೆ ಅಚ್ವ ವರ್ಷದಿಂಚಿ ಎನ್ನ ಇಲ್ಲದ ಜಾಗಗ್ಲ ಎಂಕಲ ಒಂಜಿ ಹಕ್ಕುಪತ್ರ ಸಿಕ್ಕದಿಜ್ಜಿ. ವಿಪರ್ಯಾಸ ಒಡೆಮುಟ್ಟ ಎತ್ತದು ನಾನು ಬಂದ ನಿಗಲಿ ಎನ್ನಲೆ ಈತ ನಿವೇಶನ ದೀತಿನಂಚಿನ ಪ್ರಮೋದ್ ಮಧ್ವರಾಜ್ 2017 ಸಚಿವರಾದ ಇಪ್ಪನಗ
ಊರಿಗೆ ನ್ಯಾಯ ಒದಗಿಸಿಕೊಳ್ಬೇಕು, ಊರಿನ ಸಮಸ್ಯೆಗಳಿಗೆ ನಾವೆಲ್ಲರೂ ಒಗ್ಗಟ್ಟಾಗಬೇಕು, ಒಂದು ಧ್ವನಿ ಆಗಬೇಕು. ಈ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡಿದ್ದಕ್ಕಾಗಿ ಮೂರು ಗ್ರಾಮಸ್ಥರಿಗೆ ಉಡುಪಿಯ ಶಾಸಕನಲ್ಲಿ ನನ್ನ ವಿಶೇಷವಾದ ಅಭಿನಂದನೆ ಕೃತಜ್ಞತೆ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಖಂಡಿತವಾಗಿಯೂ ಇವತ್ತಿನ ಈ ಹೋರಾಟ ನಿಜವಾಗಿಯೂ ಒಂದು ಅರ್ಥಪೂರ್ಣವಾದ ಹೋರಾಟ. ಯಾಕಂತೇಳಿದ್ರೆ ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ಆಡಳಿತ ಇರ್ಬೋದು, ಆದರೆ ಯಾವುದೇ ಒಂದು ಯೋಜನೆಗಳನ್ನು ಆ ಗ್ರಾಮಕ್ಕೆ ತರುವ ಸಂದರ್ಭದಲ್ಲಿ, ಯಾವುದೇ ಒಂದು ಹೊಸ ಕಾರ್ಯಕ್ರಮಗಳನ್ನು ಆ ಗ್ರಾಮಕ್ಕೆ ಕೊಡುವ ಸಂದರ್ಭದಲ್ಲಿ ಪ್ರಥಮತವಾಗಿ ಅವರು ವಿಶ್ವಾಸಕ್ಕೆ ತಗೊಳ್ಬೇಕಾದದ್ದು ಆ ಗ್ರಾಮಸ್ಥರನ್ನು, ಆ ಗ್ರಾಮ ಪಂಚಾಯತನ್ನು. ಬಹುಶಃ ಈ ಒಂದು ನಿರ್ಣಯಗಳನ್ನು ಕೈಗೊಳ್ಳುವಾಗ ಯಾವುದೇ ಪಂಚಾಯತ್ನ ನಿರ್ಣಯ ಇರ್ಬೋದು, ಗ್ರಾಮಸ್ಥರ ಪರ ವಿರೋಧಗಳ ಯಾವುದೇ ಚರ್ಚೆಗಳನ್ನು ಕೂಡ ಮಾಡದೆ ಸಂಪೂರ್ಣವಾಗಿ ಇವತ್ತು ಸರ್ಕಾರ ನಮ್ಮ ಮೂರು ಗ್ರಾಮಸ್ಥರನ್ನು ನಿರ್ಲಕ್ಷ್ಯ ಮಾಡುವಂಥ ಕೆಲಸವನ್ನು ಮಾಡಿದೆ. ಒಬ್ಬ ಶಾಸಕನಾಗಿ ನನ್ನ ವ್ಯಾಪ್ತಿಯಡಿಯಲ್ಲಿ ಬ್ರಹ್ಮಾವರ ತಾಲೂಕಿನ 13 ಪಂಚಾಯತ್, ಉಡುಪಿ ತಾಲೂಕಿನ
ಅದಕ್ಕೆ ಸ್ಟೆರಿಲೈಸೇಷನ್ ಮಾಡಿ ಬೇರೆ ಬೇರೆ ಕಡೆಯಲ್ಲಿ ಬಿಡ್ತೇವೆ ಅನ್ನುವಂಥ ಒಂದು ಅಭಿಪ್ರಾಯ. ಒಂದು ಆಗಬೇಕಾದಂಥದ್ದು ಎಲ್ಲಿ ಆಗಬೇಕು ಅಂತ ತೀರ್ಮಾನ ಆಗಬೇಕು, ಅದನ್ನು ಅವ್ರ ಹತ್ರ ಕೂತು ಚರ್ಚೆ ಮಾಡಬೇಕಾಗ್ತದೆ. ಉಪ್ಪೂರಿನಲ್ಲಿ ಬೇಡದಿದ್ದರೆ ಇನ್ನೆಲ್ಲಿ ಅಂತ ಪ್ರತಿನಿಧಿಗಳೆಲ್ಲ ಹೋಗಿ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕಾಗ್ತದೆ. ಯಾಕಂದ್ರೆ ನಾಯಿ ರಸ್ತೆ ಮೇಲೆ ಓಡಾಡುವಾಗ ಮಕ್ಕಳಿಗೆ ತೊಂದರೆ ಆಗುವುದಂತೂ ನಿಜ. ನಾವು ನೋಡ್ತಾ ಇದ್ದೇವೆ, ಬಹಳಷ್ಟು ಕಡೆಯಲ್ಲಿ ನಾಯಿ ಕಚ್ಚಿದ್ದು, ಮಕ್ಕಳ ಮರಣ ಆದದ್ದು ಎಲ್ಲ ನೋಡ್ತಾ ಇದ್ದೇವೆ. ಅದಕ್ಕೋಸ್ಕರ ಜಾಗ್ರತೆ ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಆದರೆ ಇನ್ನೊಂದು ಹೇಳ್ತೇನೆ, ಮನೆ ಮನೆಯಲ್ಲಿ ನಾಯಿ ಸಾಕ್ತಾ ಇದ್ದಾರೆ, ಅದು ರಸ್ತೆ ಮೇಲೆ ಇರ್ತದೆ. ಯಾರು ಸಾಕ್ತಾರೆ ಅವರು ಅದನ್ನ ಜಾಗ್ರತೆ ಮಾಡಬೇಕು ಅಂತ ಗೊತ್ತಿದ್ರೆ ಅದನ್ನ ಹಿಡ್ಕೊಂಡು ಬಂದು ಇಲ್ಲಿ ಹೇಗೆ ಬಿಡುವಂತ ಪ್ರಶ್ನೆ ಉದ್ಭವ ಆಗುದಿಲ್ಲ. ನಾನು ಸಾಕ್ತೇನೆ, ನಮ್ಮ ಮನೆ ಕಾಂಪೌಂಡ್ ಬಿಟ್ಟು ಹೊರಗೆ ಹೋಗ್ಬಾರ್ದು ಅದು. ನಾನು ಬೆಳಿಗ್ಗೆ ಎದ್ದು ನೋಡುವಾಗ ನಮ್ಮ ಮನೆ ಸುತ್ತ ಒಂದು 5-6 ನಾಯಿ.